ತುಂಬಾ ಚೆನ್ನಾಗಿದೆ ಮೂವಿ ಸರ್. ರಿಯಲ್ ಮಾಡ್ಬೇಕಂದ್ರೆ ಅಪ್ಪು ಸರೇ ಬರ್ಬೇಕು, ಯಾವ ಕೈಲೂ ಆಗಲ್ಲ, ಯಾವ ಹೀರೋ ಕೈಲೂ ಆಗಲ್ಲ. ರಿಯಲ್ ಮಾಡ್ಬೇಕಂದ್ರೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸರೇ ಬರ್ಬೇಕು. ಮತ್ತೆ ಹುಟ್ಟು ಬಂದಂಗಾಯ್ತು ಸರ್ ಫಿಲಮ್ ನೋಡ್ತಿದ್ರೆ. ಅಪ್ಪು ಬಾಸ್ ಎಲ್ಲೂ ಹೋಗಿಲ್ಲ, ಇದೇ ಜಾಕಿ ಪಿಕ್ಚರ್ ಅಲ್ಲಿ ನೋಡ್ಕೊಂಡು ತುಂಬಾ ಖುಷಿ ಆಯ್ತು ನೋಡಕ್. ತಿರ್ಗಾ ನೆಕ್ಸ್ಟ್ ಪರಮಾತ್ಮ ನೋಡ್ಬೇಕಂತ ಇದೇ ತರ ಆಸೆ. ಅಪ್ಪು ಬಾಸ್ ನಮ್ 100,000 ದೊಡ್ಡ ಮನೆ ಆಸೆ ಬಿಡಲ್ಲ.
ಮತ್ತೊಮ್ಮೆ ಜಾಕಿ ಸೂಪರ್ ಸರ್, ಸೂಪರ್. ಮತ್ತೊಂದ್ ಸಾರಿ ನೋಡಿ, ಇನ್ನೊಂದ್ ಸಾರಿ ನೋಡಿ, ಮತ್ತೊಮ್ಮೆ ರಾಜ್ಕುಮಾರ್ ಹುಟ್ಟಲ್ಲ.
ಇಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಏನು ಮಾಡೋದು? Super super super. Power ಸ್ಟಾರ್ಗೆ, ಪವರ್ ಸ್ಟಾರ್ಗೆ, ರಾಜ್ಕುಮಾರ್ಗೆ, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ. ಚೆನ್ನಾಗಿದೆ ಪಿಕ್ಚರ್, ಚೆನ್ನಾಗಿದೆ ಪಿಕ್ಚರ್, ಚೆನ್ನಾಗಿದೆ. ಪುನೀತ್ ರಾಜ್ಕುಮಾರ್ಗೆ. ಕಲ್ಲುನ ಅಪ್ಪ ಚಾನಿ, ಗುರುನ ಅಪ್ಪ ಚಾನಿ, ಪಚ ಪಚ ಪಚ. ಅಪ್ಪು ಬಾಸ್ಗೆ, ಅಪ್ಪು ಬಾಸ್ಗೆ. ತಿರ್ಗಾ ಈ ತರ ಕ್ರೇಜ್ ಯಾರಿಗೂ ಬರಲ್ಲ ಸರ್, ಪಕ್ಕ ಈ ತರ ಕ್ರೇಜ್ ಯಾರಿಗೂ ಬರಲ್ಲ ಸರ್. ಅಭಿಮಾನಕ್ಕೆ ಅಪ್ಪು ಅವರೇ ಆಸೆ, ಉಳಿದವರೆಲ್ಲ ಇತಿಹಾಸ. ಇವಾಗೆಲ್ಲ 10 ವರ್ಷ ರಿಲೀಸ್ ಆದ್ರೂ ಇದೇ ಕ್ರೇಜ್ ಇರುತ್ತೆ. ಜಾಕಿ ಜಾತ್ರೆ, ಭಗವಂತ ಭಗವಂತ ನಮ್ಮ ಅಪ್ಪಿಗೆ ದೇವರು ದೇವರು ದೇವ್ರ ನೋಡ್ಬೇಕು ಎಲ್ಲರೂ ಬಂದೆ. ಅಪ್ಪು ಬಾಸ್ಗೆ. Kannada ಕ್ಕೆ, Karnataka ದ ಜನತೆಗೆ ಮತ್ತೆ ದೇವ್ರ ನೋಡೋ ಭಾಗ್ಯ ಸಿಕ್ಕಿದೆ. ದಯಮಾಡಿ ಎಲ್ಲರೂ ಬಂದು ದೇವ್ರ ದರ್ಶನ ಮಾಡ್ಬೇಕು. ಬ್ರೋ ಕ್ರೇಜ್ ಅಂದ್ರೆ ಇದೆ ಬ್ರೋ. Karnataka ದಮನಕ ಇವತ್ತೇನು ಇರಲ್ಲ. ನನಗೆ ಗೊತ್ತಿರೋ ಶಿವಣ್ಣ ಅವ್ರ ಫಿಲಮ್ ನೋಡ್ಲಿ, but Jackie craze next level. Boss ಇಲ್ಲ ಮುಖ್ಯ. ಇವತ್ತು ಹಿಟ್ಟು. Power star super craze ultimate sir.
ಇದೆ, ಬಟ್ ನೋಡಿರ್ಲಿಲ್ಲ, ಇನ್ನ ಚಿಕ್ಕ ಪಾಪು ಇದೆ. ತುಂಬಾ ತುಂಬಾ ಖುಷಿ ಆಯ್ತು, ತುಂಬಾ ಚೆನ್ನಾಗಿತ್ತು. ಪ್ರಾಬಬ್ಲಿ ಧಿಕ್ಕಾರ ನಿನಗೆ ದೇವರು ಲಾಸ್ಟ್ ಅಲ್ಲಿ ಹಾಕಿದಿದ್ರೆ ಸೂಪರ್ ಆಗಿರೋದು. I mean ಈಗ ನೋಡಕ್ಕೆ ತುಂಬಾ ಖುಷಿ ಆಯ್ತು.
ಜೈ ಅಪ್ಪು. 29 ಇನ್ನೊಂದು ಹಬ್ಬ ಬರ್ತೈತೆ, ಅವಾಗ.
ಜಾಕಿ ನೋಡ್ಬೇಕು, 100. ಏ ಡೌಟ್ ರಾಜ, ನಾನು ಡೌಟ್ ಇಟ್ಕೊಂಡಿಲ್ಲ ಕಣ. ನಮ್ಮ ಬದುಕಲ್ಲ ದೀಪಾವಳಿ ಬಂದೇ ಬರ್ತಾ, ಪಟಾಕಿ ಯಾವಂದೇ ಆಗಿರ್ಲಿ. ಹೇ ಹೆಸರು ಮಾಡೋ ಹಸಿರಾಗೋ ಹಾಗೆ, ಉಸಿರು ಹೋದರು ಹೆಸರಿರೋ ಹಾಗೆ, ಆ ಚರಿತ್ರೆಗೆ ನೀನು ಮುನ್ನುಡಿ. 100 ಸಾರಿ ಕೂಗು, ಪವರ್ ಆಫ್ ಯೂತ್. ಹಾರನ ಜೈಕರ್ನ ನಮಗೆ ನಾವೇ ಹಾಕ್ಸ್ಕೋಬಾರ್ದು. ಜನ ಹರಿಸಿದ್ರೆ ಬೆಳವಣಿಗೆ, ಜನ ಹರಿಸಿದ್ರೆ ಮೆರವಣಿಗೆ. ಶಿವಣ್ಣ ಟಗರು, ರಾಘಣ್ಣನ್ ಬ್ರದರು, ಅಪ್ಪು ಪವರು. ಇನ್ಮೇಲಿಂದ ನಮ್ಮ ಯುವ ಬಾಸೆ ದರ್ಬಾರು. ಹವಾ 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 ಅನ್ನೋರ್ಗೆಲ್ಲ ಇನ್ಮೇಲಿಂದ ಎದೆಯಲ್ಲಿ ಢವ ಢವ. ಯಾಕೆ ಇದೇ ಮಾರ್ಚ್ 29ಕ್ಕೆ ನಮ್ಮ ಬಾಸ್ ಯುವ ಯುವ ಇತಿಹಾಸ ಸೃಷ್ಟಿ ಮಾಡೋದು ಜಾಕಿ, ಇತಿಹಾಸ ಸೃಷ್ಟಿ ಮಾಡೋದು ಜಾಕಿ. ಇನ್ನು ಯುವ ಪಿಕ್ಚರ್ ಇದೆ, ಇನ್ನು ಬಾಕಿ ಬಾಕಿ. ಅವಾಗ ತೋರಿಸಿ. ಇನ್ನು ಇದು ಹಬ್ಬ ಹಬ್ಬ ಇದು. ಯುವ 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 ಯುವ. Sadashivanagar 18 Cross Road full rush. Sadashivanagar 18 Cross Road full rush. Yuva boss ನೋಡಿ ಅಭಿಮಾನಿಗೆ ಸಿಕ್ತು ಒಂದು ದಿಲ್ಲು ಖುಷಿ. ಸದಾಶಿವನಗರ ನೋಡಿ ಆಯ್ತಾ? Thank you so much. One more, one more ಅನ್ಬೇಕು. Sadashivanagar 18 Cross Road full rush. Sadashivanagar 18 Cross Road full rush. Appu boss ನೋಡಿ ಅಭಿಮಾನಿಗಳಿಗೆ ಸಿಕ್ತು ಒಂದು ದಿಲ್ಲು ಖುಷಿ ಖುಷಿ.
ಜೈ ಮಕ್ಕಳಮ್ಮ, ಜೈ ಅಪ್ಪು ಬಾಸ್. ನಮ್ ಬಾಸ್ ಅಪ್ಪು ಬಾಸು. ಮತ್ತೆ ಮತ್ತೆ ಮೂವೀಸ್ ರಿಲೀಸ್ ಆಗ್ಬೇಕು. ನಮ್ಮಂತ ಅಭಿಮಾನಿಗಳು ನೋಡಿ ಅಷ್ಟು ಜನ, ಜನ ಸಾಗರ. ನರ್ತಕಿ ಥಿಯೇಟರ್ಗೆ ಹೋಗಿ ಫುಲ್ಲು ಜನ ಸಾಗರ. ಈ ತರ ನಮ್ ಬಾಸ್ ಮೂವಿ ರಿಲೀಸ್ ಆಗ್ತಾ ಇದ್ರೆ ನಮ್ಗೆ ಫುಲ್ ಜೋಶ್ ಆಗ್ತಾ ಇರುತ್ತೆ. ನಾವ್ ಬರ್ತಾ ಇರ್ತೀವಿ, ನೋಡ್ತಾ ಇರ್ತೀವಿ, ನಮ್ ಬಾಸ್ ಬೆಳೆಸ್ತಾ ಇರ್ತೀವಿ. ಇವಾಗ ಯುವ ಬರ್ತಿದಾರೆ, ಪ್ಲೀಸ್ ಎಲ್ಲರೂ ಯುವ ಸಪೋರ್ಟ್ ಮಾಡಿ. I love you, Appu boss.
Picture ಇವತ್ತಿಂದ ನೋಡ್ತಾ ಇಲ್ಲ. ಆಲ್ಮೋಸ್ಟ್ ಅವ್ರದ್ದು ಫಸ್ಟ್ ಫಿಲಮು ಅಪ್ಪು ಫಿಲಮಿಂದ ನೋಡ್ಕೊಂಡೇ ಬಂದಿರೋದು. ತಾಲಿಬಾನ್ ಅಲ್ಲ ಅಲ್ಲ ಸಾಂಗಿಂದ ಇವತ್ತಿನ ತನಕ ಅದೇ ತರ ಕ್ರೇಜು, ಅದೇ ಹೋಪ್ ಇದೆ. ಬಟ್ ಆದ್ರೆ ಈಗ ರೀ ರಿಲೀಸ್ ಮಾಡಿರೋದು ಜಾಕಿ ಪಿಕ್ಚರ್ದಂತೂ ಎಕ್ಸಲೆಂಟ್ ಆಗಿ ಬರ್ತಾ ಇದೆ. ಈ ಓಪನಿಂಗ್ ಜನ ಕ್ರೌಡ್ ನೋಡಿದ್ರೆ ಗೊತ್ತಾಗುತ್ತೆ ಬಾಸ್ಗೆ ಏನೇನಿದೆ ಫ್ಯಾನ್ ಫಾಲೋಯಿಂಗ್ ಅನ್ನೋದು ಇದ್ರ ಮೇಲ್ ಗೊತ್ತಾಗುತ್ತೆ. ಇದಕ್ಕೆ ಯಾವತ್ತೂ ಹೇಳೋದು ಜೈ ಅಪ್ಪು ಬಾಸ್ ಅಂತಾನೆ. ಜೈ ಅಪ್ಪು ಬಾಸ್.
ಅಲ್ಲ, ಈಗಿನ ಕಾಲದಲ್ಲಿ ಸಿನಿಮಾ, ಹೊಸ ಸಿನಿಮಾಗಳು ಬಂದ್ರೆ ಈ ಹೌಸ್ಫುಲ್ ಆಗಲ್ಲ.
ಏನು ಆಗಲ್ಲ ಸರ್, ಏನು ಆಗಲ್ಲ ಸರ್. ಸರ್, ಬಾಸ್ಗಿರೋ ಕ್ರೇಜ್ ಅಪ್ಪು ಬಾಸ್ಗೆ ಯಾವತ್ತಿಗೂ ಕಡಿಮೆ ಆಗಲ್ಲ. ಈ ತರ 10 ಸರಿ ಅಲ್ಲ, ಇದು 15 ಸರಿ ಮಾಡಿದ್ರು ಈ ಕ್ರೇಜ್ ಇದೇ ತರ ಇದ್ದೇ ಇರುತ್ತೆ. ಈ ಕ್ರೌಡ್ ಏನ್ ನೋಡ್ತಾ ಇದ್ದೀರಾ, ಈ ಕ್ರೌಡ್ ಹಿಂಗೇ ಇರುತ್ತೆ. ಅಪ್ಪು ಬಾಸ್ಗಿರೋ ಫ್ಯಾನ್ ಫಾಲೋಯಿಂಗ್ ಯಾವತ್ತೂ ಕೂಡ ಕಡಿಮೆ ಆಗಲ್ಲ.
ಭಾನುವಾರ ಹುಟ್ಟಿದಬ್ಬ ಇದೆ.
ಭಾನುವಾರ ಹುಟ್ಟಿದ ಹಬ್ಬ ಇದ್ರೆ ಫಸ್ಟ್ ನಾವೇ ವಿಶ್ ಮಾಡೋದು, ನಾವೇನೆ ಹ್ಯಾಪಿ ಬರ್ತ್ಡೇ ಅಪ್ಪು ಬಾಸ್.
ಖಂಡಿತ ಹೇಳ್ತೀನಿ. ಬಟ್ ಇದೇನಂದ್ರೆ ಅಪ್ಪು ಬಾಸ್ಗೆ ಏನಂದ್ರೆ ಅವರು ಮರೆಯಾಗಿದ್ದಾರೆ ಅಂತಲ್ಲ, ಅವ್ರನ್ನೆಲ್ಲ ನೋಡ್ತಾ ಇದ್ದಾರೆ. ಇವತ್ತಿಗೂ ಅವರು ನಿಜವಾಗ್ಲೂ ಜೀವಂತವಾಗಿ ನಮ್ಮನ್ನೆಲ್ಲ ಇಲ್ಲಿ ಕರ್ಸಕ್ ಕಾರಣ ಅಂದ್ರೆ ಅಪ್ಪು ಬಾಸ್ ಒಬ್ರೆ. ಆ ಪ್ರೀತಿ ವಿಶ್ವಾಸ ಇಲ್ಲದೆ ಯಾರು ಬರ್ತಾ ಇರ್ಲಿಲ್ಲ ಸರ್, ಯಾರು ಬರೋದು ಇಲ್ಲ, ಅವ್ರಿಗೆ ಬೇಕಾಗೂ ಇಲ್ಲ. ಆಯ್ತು ಬಿಡಪ್ಪ ಅಂದ್ಬಿಟ್ಟು ಮರ್ತ್ ಬಿಡೋರು ಇದ್ದಾರೆ. ಇವತ್ತು ಆ ಥರ ನಡೀತಾ ಇಲ್ಲ. ನೋಡ್ತಾ ಇದ್ದೀರಾ, ಇಲ್ಲಿ ಬಂದಿದ್ದಾರೆ ಇವ್ರು ಜನಗಳು, ಇವರು ನೋಡಿದ್ರೆ ಗೊತ್ತಾಗುತ್ತೆ. ಯಾವತ್ತಿಗೂ ಅವರು ಜೀವಂತವಾಗಿದ್ದಾರೆ ಸರ್, ಆತ್ಮದಲ್ಲಿದ್ದಾರೆ. ಮನೆಗಳಲ್ಲಿ ದೇವ್ರ ಫೋಟೋಗಳ ಜೊತೆಗೆ ಇವರು ಬಾಸ್ತು ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾವ್ರೆ ಅಂದ್ರೆ, ಈ ಲೆವೆಲ್ಗೆ ಅವರೇ ಅಂದ್ರೆ ಅದಕ್ಕೊಂದೇ ಒಂದು ಸಾಕ್ಷಿ ನಮ್ಮ ಬಾಸ್.
ಅಪ್ಪು ಬಾಸ್ ಫಿಲಮ್ನ ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬೆಳೆದಿದ್ದೀವಿ. ಸಾಯೋವರೆಗೂ ರೀ ರಿಲೀಸ್ ಆದ್ರೂ ನಾವು ನೋಡ್ಕೊಂಡೇ ಸಾಯೋದು. ಅಪ್ಪು ಸರ್ ಫಿಲಮ್ ಬಿಟ್ರೆ ನಾವು ಯಾವುದು ಆಲ್ಮೋಸ್ಟ್ ಇವಾಗ ಏನಂದ್ರೆ ಎಲ್ಲ ಹೀರೋಗಳ ಫಿಲಮು ಬರ್ತಾ ಇದೆ. ನಮ್ಮ ಬಾಸ್ ಫಿಲಮ್ ಬರ್ತಾ ಇಲ್ಲ ಅಂತ ಎಷ್ಟೋ ಸತಿ ಕೊರಗ್ತಾ ಇದ್ವಿ, ಯಾವ ಫಸ್ಟ್ ಶೋ ನಾವು ನೋಡ್ತೀವಿ ಅಂತ. ಬಟ್ ಇಲ್ಲಿವರೆಗೂ ಯಾವುದೇ ಫಿಲಮ್ ರಿಲೀಸ್ ಆದ್ರೂ ನಾವು ಜಾತ್ರೆ ಮಾಡಿದ್ದೀವಿ. ಇನ್ನು ಮುಂದೆ ಏನೇ ಬಂದ್ರು ಚರಿತ್ರೆನೇ ಅದು.
ಲಿಕ್ವಿಡ್ ಜಾಸ್ತಿ ತಗೊಳ್ಳಿ ಆಯ್ತಾ?
ಮತ್ತೆ ಸಕ್ಕ ಸೂಪರ್ ಸರ್, ಸೂಪರ್ ಆಗಿತ್ತು. ಅಪ್ಪು ಬಾಸ್ಗೆ ಜೈ.
ಚೆನ್ನಾಗಿತ್ತು, ಚೆನ್ನಾಗಿತ್ತು, ಸೂಪರ್ ಆಗಿತ್ತು. ತುಂಬಾ ಚೆನ್ನಾಗಿ ಅನ್ಸ್ತು. ಅವರೆಲ್ಲ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ರು, ಖುಷಿ ಆಯ್ತು.
14 ವರ್ಷದ ನಂತರ ರಿಲೀಸ್ ಆಗಿರೋದು. ಆಗ ರಿಲೀಸ್ ಆಗ್ಬೇಕಾದ್ರೆ ಎಷ್ಟನೇ ಕ್ಲಾಸ್ ಓದ್ತಾ ಇದ್ರಿ ನೀವು?
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.